ಎಂದು ಬರುವೆಯ ಗುರುವೇ, ನಿನಗಾಗಿ ನಾ ಕಾಯುತ್ತಲಿರುವೆ. ನೀನಿಲ್ಲದೆ ಜೀವಿಗಳು ಪರಿ ಪರಿ ತಿರುಗಿ ಹುಡುಕಿವೆ ಪ್ರಭುವೇ, ನೀನಿಲ್ಲದೆ ನಾನಿರೇನು ಪ್ರಭುವೇ. ಹುಡುಕಿದರು ದೊರೆಯದ ಮೂರ್ತಿ, ನಿನಗಿಲ್ಲ ಯಾರು ಸರಿಸಾಟಿ. ವಿಷ ಸೇವಿಸಿ ನೀಡಿದ ಶಾಂತಿ, ನೀನೆಂದು ಅಳಿಯದ ಜ್ಯೋತಿ. ವಿಷ ಸೇವಿಸಿ ನೀಡಿದ ಶಾಂತಿ, ನೀನೆಂದು ಅಳಿಯದ ಜ್ಯೋತಿ. ಬುಡು ಬುಡು ಅಂತೈತಿ, ಬುಡ ಮೇಲಾಗ್ತೈತಿ, ನಿಂತ ಜಾಗದಾಗ ಬಲವಿಲ್ಲ. ಕೋಳಿ ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ. ಸತ್ತ ಮೇಲೆ ಹೆಣ ಒಯ್ದು ಸುಡುಗಾಡ್ದಾಗ ಹೋಗ್ತಾರ ಬುಷ. ನೀವು ತಿಳ್ಕೊಂಡಂಗ ನಾನು ಪಕ್ಕ ಸಾಧು ಅಲ್ರಿ. ಊರಾಗ ಸಾಲ ಹೆಚ್ಚಾಗಿ ನಾ ಹಿಂಗ ಬೋರಿ ಹಿಡ್ಕೊಂಡು ಹೊಂಟಿದ್ದ. ಒಬ್ಬ ಸಾಧು ಬಂದು ನೀರಾಗ ಗಪ್ ಅಂತ ಮುಳುಗದ. ನಾ ಸಟ್ ಸಟ್ ಅಂತ ಅವನು ಅರಿಬಿ ತಗೊಂಡು ನಾ ಬಂದಿದ್ದೆ ನೋಡ್ರಿ. ಊರಾಗ ಸಾಲ ಕೊಟ್ಟು ಸುಳಿ ಮಕ್ಕಳು ಈಗ ಐವತ್ತೊಂದು ರೂಪಾಯಿ ದಕ್ಷಿಣ ಇಟ್ಟು ನಂದೇ ಕಾಲು ಬಿದ್ದು ಹೋಗ್ತಾರೆ. ಮುಂದಿನ ಜನ್ಮದಾಗ ಹುಟ್ಟಿದ್ರಿ ನಾನು ಸಾಧುವಾಗಿನೇ ಹೋಗ್ಬೇಕು.
ನಾ ಸೊನ್ನೆಯಾದೆ ನಿನ್ನ ಸೊನ್ನೆಗೆ, ನೀನೇಕೆ ಸುಮ್ಮನೆ ಬಿದ್ದೆ ನನ್ನ ಕಣ್ಣಿಗೆ. ನಾ ಸೊನ್ನೆಯಾದೆ ನಿನ್ನ ಸೊನ್ನೆಗೆ, ನೀನೇಕೆ ಸುಮ್ಮನೆ ಬಿದ್ದೆ ನನ್ನ ಕಣ್ಣಿಗೆ.
ಕಂಬದ ಮ್ಯಾಗಿನ ಗೊಂಬೆಯೇ ನಂಬದೇನ ನಿನ್ನ ನಗಯನ, ಬಿತ್ತಿಯ ಮ್ಯಾಗಿನ ಚಿತ್ತಾರವೇ ಚಿತ್ತ ಕೊಟ್ಟ ಹೇಳ ನೀ ಉತ್ತರವ. ಒಬ್ಬಳೇ ನಾನಿಲ್ಲಿ ತಬ್ಬಿಟ್ಟು ಗುಂಡಿಗೆಯ ಮಬ್ಬು ಅರಿಯುವುದೇನ, ಹಬ್ಬವಾಗುವುದೇನ.
ಸ್ವಾಮಿಗಳು ಕೊಪ್ಪತ್ತು ಗುಡದಾಗ ಎಪ್ಪತ್ತು ವರ್ಷ ಒಂದೇ ಕಾಲಿನ ಮ್ಯಾಗ ನಿಂತು ಸಾಧುಗಳು ಇದು ಮಾಡ್ರಿ ತಪಸ್ಯ. ಹಿಂಗೆಲ್ಲ ಮಧ್ಯದಾಗ ಬಂದು ಅಂತ ಹಾಡು ಹಾಡಬಾರ್ದು. ಏನಿದ್ರ ಚಲೋ ಹಾಡು ಹಾಡ್ಬೇಕು. ಎಂತ ಹಾಡ್ಬೇಕು ಗೊತ್ತೇನು?
ಎಂತವು?
ಗಜಮುಖನೇ ಗಣಪತಿನೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಗಜಮುಖನೇ ಗಣಪತಿನೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ.
ದುದ್ನಿಯ ನನ್ನೂರ ನಂಬಲಿಲ್ಲ ಹುಡುಗೂರ, ದುದ್ನಿಯ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಕೊಂಡಾವ ಹೋಗ್ಯನಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾವ ಹೋಗ್ಯನಲ್ಲ ಬಲು ದೂರ.
ದುದನೀಯ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ, ದುದನೀಯ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ. ತಂದೆ ತಾಯಿಯ ಚಂದೂಟಿ ಎಣ್ಣ, ತಂದೆ ತಾಯಿಯ ಚಂದೂಟಿ ಎಣ್ಣ, ನಾನಿಲ್ಲ ಬಂಗುರಿ ಮಾವ. ದುದನೀಯ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ. ನೋಡ್ರಪ್ಪ,
ಟಮಾಟಿ ಕೆಂಪು ಕೆಂಪ ಮಾವ ಹೊಡಿ ಬರ ಒಂದು ಪಂಪ, ಟಮಾಟಿ ಕೆಂಪು ಕೆಂಪ ಮಾವ ಹೊಡಿ ಬರ ಒಂದು ಪಂಪ, ಫಕ್ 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 ಫಕ್.
ನಾವು ಭವಿಷ್ಯ ಹೇಳ್ತೀವ್ರಪ್ಪ, ಭವಿಷ್ಯ ಗಂಡಸರಿಗೆ ದೂರ ನಿಂದ್ರಿಸಿ ಹೇಳ್ತೀವ್ರಿ, ಹೆಣ್ಮಕ್ಳಿಗೆಲ್ಲ ಮೈ ಕೈ ಮುಟ್ಟಿ ಹೇಳ್ತೀವ್ರಿ. ಭಾಳ ಏನ್ ಜಾಸ್ತಿ ತಗೊಳ್ಳೋದಿಲ್ರಿ. ಹೆಣ್ಮಕ್ಳಿಗೆ ಐದು ರೂಪಾಯಿ, ಹೆಣ್ಮಕ್ಳಿಗೆ ಹತ್ತು ರೂಪಾಯಿ, ಗಂಡಸ ಮಕ್ಕಳಿಗೆ ಐದು ರೂಪಾಯಿ. ಯಾರಿಗಾರ ಭವಿಷ್ಯ ಕೇಳಬೇಕಂದ್ರೆ ಬರ್ರಪ್ಪ ಬರ್ರಿ. ಬುಡು ಬುಡು ಅಂತೈತಿ, ಬುಡು ಮೇಲೆ ಆಗ್ತೈತಿ. ನಿಂತ ಜಾಗದಾಗ ಬಲವಿಲ್ಲ, ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಹೆಣ ಒಯ್ದು ಸುಡ್ಗಾಡ್ದಾಗ ಸೇರಿಸ್ತಾರ. ಪೂರ್ ಪುಷ್ಯ.
ಏ ರಾಮ್ ಕುಂಡಡಿ, ಅಲ್ಲ ಭವಿಷ್ಯ ಹೇಳಕ್ ಎಷ್ಟು ಮಾಡಿ ರೊಕ್ಕ?
ಬರೀ ಹತ್ತು ರೂಪಾಯಿ. ಇಲ್ಲಿ ಮಂತ್ರ ಅದಾವ ಎಲ್ಲ.
ಅಲ್ಲ ರಾಮ್ ಕುಂಡಡಿ, ಭವಿಷ್ಯ ಕೇಳದ್ಮ್ಯಾಕ ರೊಕ್ಕ ಕೊಡ್ಲೆ ಏನ್ ಈಗ ರೊಕ್ಕ ಕೊಡ್ಲೆ?
ತೂಯಿ ನಾವು ಇಂಥ ಮಸ್ತ್ ಫಿಗರ್ ಇರ್ಲಕ್ಕ ರೊಕ್ಕ ಅದಕ್ಕತ್ತವ. ನೀ ರೊಕ್ಕ ಕೊಟ್ರು ಹೇಳ್ತೀನಿ, ರೊಕ್ಕ ಕೊಡ್ಲಿಕ್ಕೂ ಹೇಳ್ತೀನಿ. ನಿಲ್ಲ, ನಿನ್ ರಾಶಿ ನೋಡ್ತೀನಿ
ಹ್ಮ್
ನೋಡ್ರಿ. ನಮ್ಮ ಅಪ್ಪ ಎಂದ ಸತ್ತನ ಅವಾಗ ನಾ ಈ ಕೈಯಾಗ ಹಿಡ್ಕೊಂಡಿನಿ ಇದು ತಮ್ ಇದು ಮಂತ್ರದ ಇದು. ಇಲ್ಲಿವರೆಗೆ ಒಂದು ಸುಳ್ಳು ಹೋಗಿಲ್ಲ.
ಹಾ
ಸುಳ್ಳಾದ್ರ ನೀವು ಏನ್ ಹೇಳ್ತೀರ ಅದು ನಿಮ್ಮ ಮನ್ಯಾಗ ಬಂದು ಹಿಡಿತೀವಿ ನಾವು.
ಅಕಸ್ಮಾತ್ ನೀ ಹೇಳಿದ್ದೇನಾದ್ರೂ ಸುಳ್ಳ ಅಂತಂದ್ರ ನೀ ನನ್ನ ಕೈಯಾಗ ಪಾರಾಗೋದು ಬಹಳ ಕಠಿಣ ಐತ್ ನೋಡ.
ಇದು ಕೈಯಾಗ ಹಿಡ್ಕೊಂಡು ಆರು ವರ್ಷ ಆತು. ಇದು ಏನಾರ ಸುಳ್ಳು ಆತಪ್ಪ ಅಂತಂದ್ರ ಹಳಿ ಊರು ಬಂಡೆ ಪೂಜಾರಿಗೆ ಇದು ಕೊಟ್ಟ ಬಿಡ್ತೀನಿ ನಾ.
ಅಂದಂಗ ನಿನ್ನ ಹೆಸರೇನು?
ಅಂದಂಗ ನಿನ್ನ ಹೆಸರು ಏನು ಬಾಲೆ?
ನನ್ನ ಹೆಸರ ನನ್ನ ಹೆಸರು ದಾಮಿನಿ.
ದಾಮಿನಿ ಅಂತ. ಸ್ವಲ್ಪ ತೋರಿಸಿ ನಿಂದು ಕೈ ಕೈ ಕೈ.
ಏನ ತೋರ್ಸದ್?
ನಿನಗೆ ಇಬ್ಬರು ಮಂದಿ ಗಂಟು ಬಿದ್ದಾರು, ಅದ್ರಾಗ ಒಬ್ಬನ ಮನಸ್ಸು ಬಹಳ ಬಂಗಾರ ಐತಿ. ಅವನ ಕೈ ನೀ ಏನಾರ ಹಿಡಿದ್ರೆ ನಿನ್ನ ಹೊಟ್ಟಿ ತುಪ್ಪನಾಗಿ ಬೀಳ್ತದವು.
ಹಾ
ಇಷ್ಟಿದ್ರು ಕೂಡ ನಿನಗೆ ಇನ್ನೊಬ್ಬನ ಜೊತೆ ಡ್ಯಾನ್ಸ್ ಹೊಡ್ಯಾಕ ಚಾನ್ಸ್ ಐತಿ. ಇದು ಖರೆ ಐತೇನಿಲ್ಲ ಬಲೆ.
ಹೌದು ರಾಮ್ಕೊಂಡಡಿ, ನೀ ಹೇಳೋದು ಬರೋಬ್ಬರಿ ಆಯ್ತು ನೋಡ. ಹೆಂಗಾರ ನೀ ಹೇಳೋದು ಹಂಗ ಹಿಂಗ ಬರೋಬ್ಬರಿ ಆಗೈತಿ ಅಂದಂಗ ನಾನು ಅವನನ್ನ ಪ್ರೀತಿ ಮಾಡೀನಿ, ಅವನನ್ನ ಮದ್ವೆ ಆಗ್ಬೇಕಂತ ಮಾಡೀನಿ. ಆದ್ರ ನಮ್ಮಪ್ಪ ಅಡ್ಡ ಬಾಳ್ ಬರಾಕತ್ತಾನ.
ಅದಕ್ಕೆ
ಅವನ ಬಾಯಿ ಬಂದ್ ಆಗೋಂಗ್ ಮಾಡ, ನನ್ನ ಪ್ರೀತಿಸುವ ಹುಡುಗ ನನ್ನ ಕೈಗೆ ಸಿಗ್ಬೇಕಷ್ಟ.
ನೀ ಅಜ್ಜಿ ಬಾತ್ ಟೆನ್ಷನ್ ತಗೊಳಕ್ ಹೋಗ್ಬೇಡ. ನಿಮ್ಮ ಅಪ್ಪಗ ಬಾಯ್ ಬಂದ್ ಆಗುವಂಗ ಒಂದು ಯಂತ್ರ ಮಾಡ್ಕೊಡ್ತೀನಿ. ಒಟ್ಟಾರೆ ನೀ ನಾ ಹೇಳ್ದಂಗೆ ಕೇಳ್ಬೇಕಷ್ಟ.
ನೀ ಮಾಡಿದ ಸಿದ್ಧಿ ಆಗ್ಲಿಲ್ಲ ಅಂದ್ರ ಅವಾಗ ನಾ ಏನ್ ಮಾಡ್ಬೇಕು ಅಂದಂಗ ನೀ ಸಿದ್ಧಿ ಆಕೈತಂದ್ರ ನೀ ಹೇಳ್ದಂಗ ನಾ ಕೇಳ್ತೀನಿ.
ಸ್ವಲ್ಪ ಹತ್ರ ಬಾ, ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ. ನೀವು ದೂರ ನಿಂತ್ರೆ ನಮ್ಮ ಮಂತ್ರನ ತೆರಕಾರ್ತಾವ. ಬಾ ಬಾ.
ಏ ಯಾಕ ಇನ್ನ ಎಷ್ಟು ಸನಿ ಬರ್ಬೇಕು ನಾನು?
ಬುಡು ಬುಡು ಅಂತೈತಿ, ಬುಡ ಮೇಲೆ ಆಗ್ತೈತಿ. ಕೋಳಿಗೆ ಹಾಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಹೆಣ ಒಯ್ದು ಸುಡುಗಾಡ ಸುತ್ತರ ಬುರ್ರ ಬುಷ್ಯ. ನೀ ನಿಂತ ಜಾಗದಾಗ ಬಲವಿಲ್ಲ, ಅದಕ್ಕ ಹತ್ತಿರ ಬಾ ಅಂತೇಳಿ ಕರಲಾಗುತ್ತೀನಿ ನೋಡು. ನಾ ಕೊಪ್ಪತ್ತು ಗುಡದಾಗ ಒಪ್ಪತ್ತು ಕಾಲ ಮ್ಯಾಗ ನಿಂತು ಎಪ್ಪತ್ತು ವರ್ಷ ನಾ ಸಿದ್ಧಿ ಮಾಡ್ಕೊಂಡು ಬಂದೀನಿ.
ಹಾ
ನಿನಗೊಂದು ಬೇರ ಕೊಡ್ತೀನಿ, ಅದು ಒಯ್ದು ನೀ ಮಲ್ ನಿಮ್ಮ ಅಪ್ಪ ಕೂಡ್ಲಾರ ಜಾಗನಾಗ ಒಯ್ದು ಇಟ್ಟಪ್ಪ ಅಂತಂದ್ರ ನಿನ್ನ ಕೆಲಸ ಆಗ್ತದ.
ಬೇರೆಗೆ ಹೋದ್ಯಾ ನೀ ಮಾವ?
ಹಾ, ಮತ್ತ
ಅಂದಂಗ ನೀನು ಬೇರೆ ಎಲ್ಲ ತೆಗಿ ಹೊರಗ.
ಒಂದ್ ಸ್ವಲ್ಪ ತಾಳವು ಹಂಗ ಕೈಯಾಗ ಕೊಡಕ್ ಬರಂಗಿಲ್ಲ, ನೆಲದ ಮ್ಯಾಗ ಇಡಾಕ ಬರಂಗಿಲ್ಲ. ಇಡೋ ಜಾಗನಾಗ ಇಟ್ಟಿರ್ತೀವಿ ನಾವು.
मुझे कुछ कुछ हो गया ये
ಕುಚ್ಚು ಚುಚ್ಚು ಮಿಲನ
विषय विषय मुझे कुछ कुछ
ಕುಚ್ಚು ಕುಚ್ಚು ಹೋಗಯ
ये दिल चुचो विषय दिल तो पागल हो गया।
ಕುಚ್ಚು ಚುಚ್ಚು. ಇದು ಬೇರೆ ಐತಿ. ಇದು ರಾತ್ರಿ ಹೊತ್ತಿನಾಗ ನೀ ಮಲ್ಕೊಳ್ಳೋ ಜಾಗನಾಗ ನಿಮ್ಮ ಅಪ್ಪ ಕಣ್ಣು ಬೀಳಾರ ಜಾಗನಾಗ ಏನಾರ ಇಟ್ಟು ರಾತ್ರಿ ಹೊತ್ತಿನಾಗ ಮೂರು ಸಲ ಓಂ ಕಾಮೇಶ್ವರ ಓಂ ಕಾಮೇಶ್ವರ ಓಂ ಕಾಮೇಶ್ವರ ಅಂತೇಳಿ ಹಿಚಿಕಿದಪ್ಪ ಅಂತಂದ್ರ ನೀ ಅನ್ಕೊಂಡಿದ್ದ ಕೆಲಸ ಎಲ್ಲ ಆಗ್ತಾವ.
ಹ್ಮ್ ರಾಮ್ಕುಂಡಡಿ, ನಿನ್ನ ಬೇರೆ ಇಷ್ಟ ಐತಿ, ಇದರಿಂದ ಏನ್ ಕೆಲ್ಸ ಬಗೆಹರಂಗ್ ಕಾಣಲ್ಲ.
ನೋಡಕ್ ಸಣ್ಣದ್ ಕಾಣ್ತೈತಿ, ಹೆಂಗೆಂಗ್ ಹಿಚಿಕ್ತಿಲ್ಲ ಹಂಗಂಗ ಉದ್ದ ಆಗ್ತೈತಿ, ಹಂಗಂಗ ಪಿಂಡ್ ಆಗ್ತೈತಿ.
ಅಲ್ಲ ಮರ, ನಾ ಹಿಂಗ ಹಿಚ್ಗೋತ ಕುಂತ್ರ ಮನ್ಯಾಗ ನಮ್ಮಪ್ಪ ನೋಡಿದ್ರ ಹೆಂಗ್ ಮಾಡೋದು ಅಂತೀನಿ.
ಅದು ಒಟ್ಟ ನಿಮ್ಮ ಅಪ್ಪನ ಕಣ್ಣಿಗೆ ಕಾಣೋದಿಲ್ಲ. ಹಂಗ ಮಂತ್ರನ ಹಾಕಿಬಿಟ್ಟಿನ.
ಮಂತ್ರ ಐತೆ
ಮಂತ್ರ ಹಾಕಿದಿನ ಅದ್ರೊಳಗ ನಿಮ್ಮ ಅಪ್ಪನ ಕಣ್ಣಿಗೆ ಕಾಣಿಸೋದಿಲ್ಲ, ಅದು ಕಾಣಿಸೋದು.
ಕಾಣೋದಿಲ್ಲ.
ಅಂದ್ರ ಈಗ ಏನ್ ಮಾಡೋದಂತಿ?
ಈಗೇನ್ ಮಾಡ್ತಿ?
ಹ್ಮ್
ಭಾಳ ತಂಡ ಐತೈತಿ, ಒಂದ್ ಸ್ವಲ್ಪ ತಂಡಿ ಬಿಡಿಸಿದ್ರ ಸಜ್ಜ ಆಕೈತಿ.
ಹೋಗಿ ಅನ್ನ ಹಂಗಾರ.
ಮಟಿಗಿ ಬರಗಿಟಿ ನನ್ನದಿ ಕುರಿ ದಟಿ, ಮಟಿಗಿ ಬರಗಿಟಿ ನನ್ನದಿ ಕುರಿ ದಟಿ, ಮಟಗ ಸಿಕ್ಕೈತಿ ಬಾಳ ಬಾಳ ಕೆಂಪನ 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 ಪಟ್ಟಿ, ಮಟಗ ಸಿಕ್ಕೈತಿ ಬಾಳ ಬಾಳ ಕೆಂಪನ ಪಟ್ಟಿ. ಮಟಿಗಿ ಬರಗಿಟಿ ನಂದತಿ ಕುರಿ ದಟಿ, ಮಟಿಗಿ ಬರಗಿಟಿ ನಂದತಿ ಕುರಿ ದಟಿ, ಮಟಗ ಸಿಕ್ಕೈತಿ ಬಾಳ ಬಾಳ ಕೆಂಪನ ಪಟ್ಟಿ, ಮಟಗ ಸಿಕ್ಕೈತಿ ಬಾಳ ಬಾಳ ಕೆಂಪನ ಪಟ್ಟಿ. ಬಾಳ ದಿನ ನಿನ್ನ ಇಟ್ಟ ಕಣ್ಣ ನನಗ ಹಿಡಿಸತಿ ನಿನ್ನ ಬಣ್ಣ, ಬಾಳ ದಿನದಿಂದ ಇಟ್ಟ ಕಣ್ಣ ನಿನಗ ನನಗ ಹಿಡಿಸತಿ ನಿನ್ನ ಡ್ಯಾನ್ಸ. ಬರಲಿಲ್ಲ ನಿನ್ನ ಹಿಂದ. ಲಾ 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 ಲಾ.